ವಿಜಯ್ ಕಾರ್ತಿಕೇಯನ್ ನಿರ್ದೇಶನದ ಕಿಚ್ಚ ಸುದೀಪ್ ಅವರ ಬಹುನಿರೀಕ್ಷಿತ ಸಿನಿಮಾ ಮ್ಯಾಕ್ಸ್ ಚಿತ್ರದ ಟೀಸರ್ ರಿಲೀಸ್ ಆಗಿ ಭಾರೀ ಸದ್ದು ಮಾಡ್ತಿದೆ. ಟೀಸರ್ ಅನ್ನ ಕಿಚ್ಚನ ಫ್ಯಾನ್ಸ್ ಅದ್ಭುತವಾಗಿ ಸ್ವಾಗತಿಸಿದ್ದಾರೆ. ಮ್ಯಾಕ್ಸ್ ಚಿತ್ರದ ಟೀಸರ್ ರಿಲೀಸ್ಗೆ ಒಂದು ದೊಡ್ಡ ಎಲ್ಇಡಿ ವ್ಯವಸ್ಥೆ ಮಾಡಲಾಗಿತ್ತು. ಆ ಒಂದು ಬೃಹತ್ ಎಲ್ಇಡಿ ಮೂಲಕವೇ ಫ್ಯಾನ್ಸ್ ಮ್ಯಾಕ್ಸ್ ಟೀಸರ್ ರಿಲೀಸ್ ವೀಕ್ಷಿಸಿದ್ದಾರೆ. ಟೀಸರ್ ನೋಡಿದ ಫ್ಯಾನ್ಸ್ ಬೇಜಾನ್ ಖುಷಿಯಾಗಿದ್ದಾರೆ. ಟೀಸರ್ ರಿಲೀಸ್ ಕೌಂಟ್ ಡೌನ್ ಅನ್ನ ನೋಡ್ತಾನೆ ಥ್ರಿಲ್ ಆಗಿದ್ದಾರೆ. ಕಿಚ್ಚ ಸುದೀಪ್ ಧ್ವನಿಗೆ ಹಾಗೂ ಡಬಲ್ ಡಬಲ್ ಮಚ್ಚು ಹಿಡಿದು ಎಂಟ್ರಿ ಕೊಡುವ ಕಿಚ್ಚನ ನೋಡಿ ಫ್ಯಾನ್ಸ್ ಫುಲ್ ಥ್ರಿಲ್ ಆಗಿದ್ದಾರೆ. ನಿಂತಲ್ಲಿಯೇ ಕುಣಿದು ಕುಪ್ಪಳಿಸಿದ್ದಾರೆ. ಅಷ್ಟು ಕ್ರೇಜಿ ಆಗಿರೋ ಈ ಒಂದು ಟೀಸರ್ ಬಹುಭಾಷೆಯಲ್ಲಿಯೇ ರಿಲೀಸ್ ಆಗಿದೆ. ಕನ್ನಡ, ಹಿಂದಿ, ತೆಲುಗು, ತಮಿಳು ಹೀಗೆ ಬಹುಭಾಷೆಯಲ್ಲಿಯೇ ಸಿನಿಮಾದ ಈ ಟೀಸರ್ ಹೊರಗೆ ಬಂದಿದೆ. ಆದ್ರೆ ಇಲ್ಲಿ ಒಂದು ವಿಶೇಷ ಗಮನಿಸಲೇಬೇಕಾಗಿದೆ. ಬಾಬಾ ಬ್ಲಾಕ್ ಶಿಪ್ ಅಂತಾಲೆ ಕಿಚ್ಚ ಸುದೀಪ್ ಇಂಗ್ಲಿಷ್ ನಲ್ಲಿಯೇ ಹಾಡಿದ್ದಾರೆ. ಹಾಗಾಗಿಯೇ ಈ ಒಂದು ಟೀಸರ್ ಎಲ್ಲಾ ಭಾಷಿಗರ ಗಮನ ಸೆಳೀತಾ ಇದೆ. ರಿಲೀಸ್ ಆದ ಕೆಲವೇ ಗಂಟೆಯಲ್ಲಿ ಟ್ರೆಂಡಿಂಗ್ ನಲ್ಲೂ ಓಡ್ತಾ ಇದೆ. ಟ್ರೆಂಡಿಂಗ್ ನಲ್ಲಿಯೇ ಓಡ್ತಾ ಇರುವಂತಹ ಮ್ಯಾಕ್ಸ್ ಟೀಸರ್ ಅನ್ನ ಫ್ಯಾನ್ಸ್ ಚೆನ್ನಾಗಿಯೇ ರಿಸೀವ್ ಮಾಡಿದ್ದಾರೆ. ಬಹುಭಾಷೆಯಲ್ಲಿ ಜುಲೈ ಹದಿನಾರರಂದು ಪ್ರತ್ಯೇಕವಾಗಿಯೇ ಆಯಾ ಭಾಷೆಯಲ್ಲಿ ಮ್ಯಾಕ್ಸ್ ಟೀಸರ್ ರಿಲೀಸ್ ಆಗಿದೆ. ಇನ್ನು ಟ್ವಿಟರ್ ನಲ್ಲೂ ಟೀಸರ್ ರಿಲೀಸ್ ಆದ ಕೆಲವೇ ಗಂಟೆಯಲ್ಲಿಯೇ ಆಲ್ ಓವರ್ ಇಂಡಿಯಾ ಟ್ರೆಂಡಿಂಗ್ ನಲ್ಲಿ ಓಡ್ತಾ ಇದೆ. ಇನ್ನು ಕಿಚ್ಚ ಸುದೀಪ್ ಈ ಚಿತ್ರದಲ್ಲಿ ಅರ್ಜುನ್ ಮಹಾಕ್ಷಯ್ ಹೆಸರಿನ ಪಾತ್ರ ಮಾಡಿದ್ದಾರೆ. ಪೊಲೀಸ್ ಆಫೀಸರ್ ಆಗಿಯೇ ಕಾಣಿಸಿಕೊಂಡಿದ್ದಾರೆ. ಆದ್ರೆ ಎಲ್ಲವೂ ಪೊಲೀಸ್ ಆಫೀಸ್ ತರ ಕಾಣಿಸೋದಿಲ್ಲ, ಬದಲಾಗಿ ರೌಡಿನ ಅನ್ನೋ ಹಾಗೆ ಅಬ್ಬರಿಸಿದ್ದಾರೆ. ಮ್ಯಾಕ್ಸ್ ಚಿತ್ರ ದೊಡ್ಡ ತಾರಾಗಣವನ್ನ ಹೊಂದಿದೆ. ಚೆನ್ನೈನ ಮಹಾಬಲಿಪುರಂನಲ್ಲಿ ಈ ಚಿತ್ರದ ಶೂಟಿಂಗ್ ಆಗಿದೆ. ಕನ್ನಡದ ಟೆಕ್ನಿಷಿಯನ್ಗಳೇ ಈ ಚಿತ್ರಕ್ಕೆ ಕೆಲಸ ಮಾಡಿರೋದು ಮತ್ತೊಂದು ವಿಶೇಷ. ಅಜನೀಶ್ ಲೋಕನಾಥ್ ಸಂಗೀತ ನಿರ್ದೇಶನ ಮಾಡಿದ್ದಾರೆ. ಶೇಖರ್ ಚಂದ್ರ ಕ್ಯಾಮೆರಾ ವರ್ಕ್ ಮಾಡಿದ್ದಾರೆ.